ಅವ್ವ, ಬೆಳಗ್ಗೆ ಎದ್ದಿದ್ ಕೂಡಲೇ ಮೈಕೆಲ್ಲ ಬರ ಬರ, ಯಾಕಂತನೇ ಗೊತ್ತಾಗ್ತಿಲ್ಲ. 3-4 ತಿಂಗಳು ಹಿಂಗೆ ಆಗ್ತೈತವ. ಸುಜಾತ, ಸುಜಾತ, ಅವ ಸುಜಾತ. ಅತ್ತೆ, ಏನತ್ತೆ? ಸುಜಾತ, ಅವ ಒಂಚೂರು ಕಾಪಿ ಕೊಡೋಗವ, ಮೈಕೈಲ್ಲ ಯಾಕೋ ಬರ ಬರ ಆಗ್ತೈತೆ. ಹ್ಞೂ ಅತ್ತೆ, ಕಾಫಿ ಕೊಡ್ತೀನಿ, ಹೋಗಿ ಮುಖ ತೊಳ್ಕೊಂಬನ್ನಿ. ಹ್ಞೂ ಕಣವ ಸುಜಾತ, ಸರಿ. ಹುಷ್ಯಪ್ಪ, ಏನು ಕೈ ಕಾಲು ನೋವಪ್ಪ, ಕುತ್ಕೊಳಕ್ಕೂ ಹಾಕಿಲ್ಲ. ಅವ ಸುಜಾತ, ತಗೋಬರವ ಕಾಪಿನ. ಹ್ಞೂ ಅತ್ತೆ, ತಂದೆ. ಹ್ಞೂ ತಗೊಳ್ಳಿ ಅತ್ತೆ. ಹ್ಞೂ ಕೊಡವ ಸುಜಾತ. ನಾಷ್ಟ ಏನು ಮಾಡಿಯವ ತಿನ್ನಕ್ಕೆ? ಅತ್ತೆ, ನಾಷ್ಟ ಇಡ್ಲಿ ವಡೆ ಮಾಡಿದ್ದೀನಿ ಅತ್ತೆ. ಅತ್ತೆ, ನಿಮಗೆ ನಾಷ್ಟ ಹಾಕ್ಕೊಡ್ಲ ಹಂಗಾರೆ? ಹ್ಞೂ ಕಣವ, ಹಾಕಬ್ಬ ಹೋಗು. ಹ್ಞೂ ಸರಿ ಅತ್ತೆ. ಹ್ಞೂ ತಗೊಳ್ಳಿ ಅತ್ತೆ. ಹ್ಞೂ ಕೊಡವ. ಅತ್ತೆ, ಇಡ್ಲಿ ವಡೆ ಹೇಗಿದೆ? ಹ್ಞೂ ಕಣವ ಸುಜಾತ, ಎರಡು ಚೆನ್ನಾಗೈತೆ, ಚೆನ್ನಾಗಿ ಮಾಡಿ. ಕಮಲಕ್ಕ, ಕಮಲಕ್ಕ, ಬಾರೆ ಪಾರ್ವತಿ, ಒಳ ಕೂತೀನಿ. ಹ್ಞೂ ಕಮಲಕ್ಕ, ಬರ್ತಿದ್ದೀನಿ ಇರು. ಏನೇ ಪಾರ್ವತಿ? ಏನಿಲ್ಲ ಕಮಲಕ್ಕ, ಖಾರದ ಪುಡಿ ಖಾಲಿಯಾಗಿತ್ತಾ, ಅದಕ್ಕೆ ಇಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ ಹೌದಾ? ಮತ್ತೇನು ತಿಂಡಿ ಮಾಡಿದ್ದೆ? ನಾನು ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ ಕಣಕ್ಕ. ಅದೇ ಮಧ್ಯಾಹ್ನಕ್ಕೆ ಸಾರಿರ್ಲಿಲ್ಲ, ಅದಕ್ಕೆ ಖಾರದ ಪುಡಿ ಇಸ್ಕೊಂಡು ಹೋಗೋಣ, ಸಾರಿಗಿರ್ಲಿಲ್ಲ ಅಂತ ಕೇಳಕ್ ಬಂದೆ ಕಣಕ್ಕ. ಹ್ಞೂ ಹೌದಾ? ಸರಿ ತಗೊಳವ. ಹ್ಞೂ ಕಣಕ್ಕ, ನೀವೇನು ತಿಂಡಿ ಮಾಡಿದ್ರಿ? ನಾನು ಮಾಡಿಲ್ಲ ಕಣೆ, ಸುಜಾತ ಇಡ್ಲಿ ಚಟ್ನಿ ಮಾಡಿದ್ಲು, ವಡೆನೂ ಮಾಡಿದ್ಲು ಅದ್ರ ಜೊತೆಗೆ, ಅದೇ ತಿಂದ್ವಿ. ಇವಾಗ ತಿಂದ ಅದೇ ಕುತ್ಕೊಂಡಿದ್ದೆ, ಅಷ್ಟೊತ್ತಿಗೆ ನೀನೇ ಬಂದೆ. ಹೌದಾ ಕಮಲಕ್ಕ? ಹ್ಞೂ ಸರಿ ತಗ. ನಿಮ್ಮ ಸೊಸೆ ಸುಜಾತ ಇದ್ದಾಳಲ್ಲ, ಆಕಿಗೆ ಭಾಳ ಒಳ್ಳೆ ಬುದ್ಧಿ, ಚೆನ್ನಾಗಿ ಮಾತಾಡ್ಸ್ತಾಳಕ್ಕಿ ಎಲ್ಲಿ ಸಿಕ್ಕರು ಹೊರಗಡೆ. ಹ್ಞೂ ಕಣೆ ಪಾರ್ವತಿ, ಭಾಳ ಒಳ್ಳೆ ಹುಡುಗಿ ಅಕ್ಕಿ. ನನಗಂತ್ರಕ್ಕೂ ಒಂದು ಕೆಲಸ ಹಚ್ಚಲ್ಲ ನೋಡು, ನಮ್ಮನ್ನು ಭಾಳ ಚೆನ್ನಾಗಿ ನೋಡ್ಕೊಂತಾಳೆ. ಹ್ಞೂ ನೋಡ್ ಕಮಲಕ್ಕ, ಇಂಥ ಒಳ್ಳೆ ಸೊಸೆಂದ್ರು ಬಂದ್ಬಿಟ್ರೆ ಮನೆಗಳಿಗೆ ಯಾವಾಗೂ ಜಗಳ ಇರಲಿ, ಸಮಸ್ಯೆ ಇರಲಿ, ಯಾವ ಸಮಸ್ಯೆ ಕೂಡ ಬರಲ್ಲ ನೋಡಕ್ಕ. ಹ್ಞೂ ಕಣೆ ಪಾರ್ವತಿ. ಯಾಕೆ ಪಾರ್ವತಿ, ಖಾರದ ಪುಡಿ ಕೇಳಕ್ ಬಂದ್ಬಿಟ್ಟಿಯಾ? ಸಂತೆಗೆ ಹೋಗಿಲ್ಲ? ಇಲ್ಲ ಕಣಕ್ಕ, ಕಾಸಿರ್ಲಿಲ್ಲ, ಸಂಘಕ್ಕೆ ಬೇರೆ ಕಟ್ಬೇಕಿತ್ತ, ಅದಕ್ಕೆ ಅಲ್ಲಿ ಸ್ವಲ್ಪ ದುಡ್ಡು ಕಟ್ಬಿಟ್ನಾ, ಅದಕ್ಕೆ ದುಡ್ಡಿರ್ಲಿಲ್ಲ ಅಂತ ಹೋಗಿಲ್ಲ ಈ ಸತಿ ಸಂತೆಗೆ. ಅಯ್ಯೋ ನೋಡವ್ವ ಪಾರ್ವತಿ, ನಿನ್ನ ಸಂತೆ ಅಂದಿದ್ ಕೂಡ್ಲೆ ನನಗೆ ಜ್ಞಾಪನ ಆತು. ಏನತ್ ಕಮಲಕ್ಕ? ಅಯ್ಯೋ ಪಾರ್ವತಿ, ಏನು ಹೇಳಲೆ, ಈ ದೊಡ್ಡ ಜನ ಇತ್ಲು ಕಡೆ ಆಡಕ್ ಬಿಟ್ಟಿವಿ, ಆಗಲೇ ಕದ್ಬಿಟ್ಟಾರಲ್ಲೇ 2 ದಿನದಿಂದೆ. ಹೌದಾ ಕಮಲಕ್ಕ? ಅಯ್ಯೋ ದೇವ್ರೆ, ಚೆನ್ನಾಗಿತ್ತು ಹುಂಜ, ದೊಡ್ಡಕ್ಕಿತ್ತಂಗೆ. ಹ್ಞೂ ಕಣೆ ಪಾರ್ವತಿ, ಎಂಥ ದೊಡ್ಡ ಹುಂಜ. ಹೋದ ವರ್ಷ ಸಂತೆಯಿಂದವ 400 ರೂಪಾಯಿ ಕೊಟ್ಟು ಆ ಹುಂಜ ತಂದು ಒಂದು ವರ್ಷ ಸಾಕಿವಿ, ಇಷ್ಟು ದೊಡ್ಡ ಹುಂಜನ ಕದ್ಬಿಟ್ರಲ್ಲೇ ಪಾರ್ವತಿ. ಆಗಲಿಂದ ಬಾಗ್ಲಾಗೆ ನಿಂತ್ಕೊಂಡಿವಿ, ಬಾ ಪಾರ್ವತಿ ಒಳಗೆ ಈ ಕಡೆ ಮಾತಾಡೋಣ. ಮತ್ತೇನತ್ ಕಮಲಕ್ಕ, ಹುಂಜವ ಸಿಕ್ತಾ? ಇಲ್ಲ ಕಣೆ ಪಾರ್ವತಿ, ಎಲ್ಲಿ ಸಿಕ್ತತೆ, ಯಾರು ಬಡ್ದ್ ಬಾಯಿಗೆ ಹಾಕೊಂಡ್ರು ಮುಂಡೆ ಮಕ್ಕಳು. ಅಯ್ಯೋ ಹೌದಾ ಕಮಲಕ್ಕ?
ಅಯ್ಯೋ ಕಮಲಕ್ಕ, 3 ದಿನದಿಂದ ನೋಡಿನಿ ಆಟ ಮತ್ತೆ ಹುಂಜವ ಎಲ್ಲ ಆಡ್ತಿದ್ವಲ್ಲಿ ನಿಮ್ಮ ಹಿತ್ಲ ಕಡೆಯ. ಅದೇ ಕಣೆ ಪಾರ್ವತಿ, ಶನಿವಾರ ರಾತ್ರಿಯ ಮುಚ್ಚಾಕಿವಿ, ಭಾನುವಾರ ಬೆಳಗ್ಗೆಯ ನಮ್ಮ ಹಿತ್ಲು ಕಡೆ ಐತಲ್ಲ ಅಲ್ಲಿ ಬಿಟ್ಟಿವಿ ಆಡಕ್ಕೆ, ಆಗಲೇ ಯಾರು ಎತ್ ಬಿಟ್ಟಾರಲ್ಲೇ. ಹೌದಾ ಅಕ್ಕ? ಮತ್ ನೋಡ್ಬೇಕಿತ್ತಕ್ಕ, ಆ ಕಡೆ ಈ ಕಡೆ ಎಲ್ಲ ಹುಡುಕ್ಬೇಕಿತ್ತು ಕಮಲಕ್ಕ. ನೋಡ್ದೆ ಕಣವ್ವ, 2 ದಿನದಿಂದನೂ ಹುಡುಕ್ತಿದ್ದೀನಿ, ಬರ್ತತೆ ಅಂತ ಕಾಯ್ತಿದ್ದೀನಿ, ಎಲ್ಲಿ ಬರಲೇ ಇಲ್ಲ. ಯಾರು ಬಡದ್ ಬಾಯಿಗೆ ಹಾಕೊಂಡ್ರೋ ಏನೋ. ಹೌದ್ ಕಮಲಕ್ಕ, ಇಲ್ಲೆಲ್ಲರೂ ಇದ್ದಿದ್ರೆ 2 ದಿನದೊಳಗೆ ಬರೋದು. ಯಾರೋ ಕದ್ಯಾರ್ ಬಿಡಕ್ಕ ನೀನು ಹೇಳ್ದಂಗೆ. ಹ್ಞೂ ಕಣೆ ಪಾರ್ವತಿ, ಎಂಥ ದೊಡ್ಡ ಹುಂಜ, ಹೊಟ್ಟೆನೇ ಉರಿತೈತ್ ಕಣೆ, ಯಾರು ಕದ್ರು ಏನೋ ನೋಡು. ಹ್ಞೂ ಕಣಕ್ಕ, ಅದು ಹೊಟ್ಟೆ ಉರಿತೈತೆ, ಎಷ್ಟು ದೊಡ್ಡ ಹುಂಜ ಇತ್ತು. ಚೆನ್ನಾಗಿ ಬೈದಿನಿ ನೋಡು ಪಾರ್ವತಿ, ಅರ್ಧ ಗಂಟೆ ಬೈದಿನಿ ನೋಡೆ. ಹ್ಞೂ ಮತ್ತೆ ಹೊಟ್ಟೆ ಉರಿತೈತೆ, ಮತ್ತೆ ಇಷ್ಟು ದೊಡ್ಡ ಹುಂಜ ಕಳೆದ್ರೆ ಮತ್ತೆ ಯಾರಿಗೆ ಬೈಯಕ್ಕಾಗಲ್ಲ ಹೇಳು ಮತ್ತೆ. ಹ್ಞೂ ಕಣೆ ಪಾರ್ವತಿ. ಕಮಲಕ್ಕ, ನೀನು ಈ ವಿಚಾರ ಹೇಳ್ದಾಗ ಒಂದು ವಿಷಯ ನೆನಪಾತು, ಹೇಳ. ಹ್ಞೂ ಏನು ಹೇಳೆ ಪಾರ್ವತಿ? ಕಮಲಕ್ಕ, ನಾನು ಅವ್ರ ಮನೆ ಕಡೆ ಹಸದೆ ಗೋಪಾಲಪ್ಪ ಇದಾರಲ್ಲ, ಅವ್ರ ಮನೆ ಹಸಿ ಬರಬೇಕಾರೆ ಹುಂಜ ಕ್ಲೀನ್ ಮಾಡ್ತಿದ್ರು. ಆಗ ನೋಡ್ನಾ, ಅವಾಗ ಅವರು ನೋಡಿ ನನ್ನ ನೋಡಿ ಹಂಗೆ ಎತ್ಕೊಂಡು ಹೋಗ್ಬಿಟ್ರಪ್ಪ ಒಳಗಡೆ. ಆದ್ರೆ ಕಮಲಕ್ಕ, ನಿಮ್ದೇನೆ ಹುಂಜವ ಅಂತ ನನಗೇನು ಗೊತ್ತಿಲ್ಲ, ಆದ್ರೆ ಅಲ್ಲಿಂದ ಬರ್ತಿದ್ನಲ್ಲ ಅವ್ರು ಸುಲಿತಿದ್ರ, ನನ್ನ ನೋಡಿ ಒಳಗೆ ತಗೊಂಡೋದ್ರು. ಅದಕ್ಕೆ ನಿನಗೆ ಹೇಳೋಣ ಅಂತ ಹೇಳ್ದೆ ಅನುಮಾನ ಬಂದು. ಓಹೋ ಹೌದನೇ ಪಾರ್ವತಿ? ಓ ಇದ ವಿಷಯ. ಆ ಗೋಪಾಲಪ್ಪ ನೋಡಕ್ಕೆ ಒಳ್ಳೆ ಸಾಧು ಪ್ರಾಣಿ ಥರ ಕಾಣ್ತಾನೆ, ಅವ್ನು ಕದಿತಾನ? ಬಿಡವ ಬಿಡವ, ಯಾವ ಹುತ್ತದಾಗೆ ಯಾವ ಹಾವು ಇರ್ತಾವಂತ ಹೇಳಕ್ಕಾಗಲ್ಲ ಬಿಡೆ. ಹ್ಞೂ ಕಮಲಕ್ಕ, ಯಾರ್ಯಾರು ಹೆಂಗೆ ಹಿಂಗಿರ್ತಾರಂತ ಯಾರಿಗೆ ಗೊತ್ತೇಳು. ಹೋಗ್ತೀನೀಗ ಆ ಗೋಪಾಲಪ್ಪ ಮನೆ ತಕ ಹೋಗಿ ಕೇಳ್ತೀನಿ. ನಂದೆಯ ಹುಂಜ ಅಂತ ಗೊತ್ತಾದ್ರೆ ಬಿಡಲ್ಲ ನೋಡು, ಚೆನ್ನಾಗಿ ಜಾಡಿಸ್ತೀನಿ ಆ ಗೋಪಾಲಪ್ಪಂಗೆ. ಒಂದು ಕೈ ತಗಂತೀನಿ ಆ ಯಪ್ಪಂಗೆ. ಎರಡ್ರಾಗ ಒಂದು ತೀರ್ಮಾನ ಆಗ್ಲೇಬೇಕಿವತ್ತು. ಒಂದ ಪಂಚಾಯತಿ ಕೂರಿಸ್ಬೇಕು, ಇಲ್ಲಾಂದ್ರೆ ದುಡ್ಡು ಕೊಡ್ಬೇಕು ನೋಡ ಪಾರ್ವತಿ. ಐತಿ ಇವತ್ತು ಆ ಗೋಪಾಲಪ್ಪಂಗೆ ನಂದೆಂತ ಗೊತ್ತಾಗಬೇಕಲ್ಲ ಹುಂಜ, ಐತ್ ಅವನಿಗೆ ಇವತ್ತು. ಅಯ್ಯೋ ಕಮಲಕ್ಕ, ನಿಮ್ದೆಂತ ಗೊತ್ತಿಲ್ಲ ಕಣಕ್ಕ, ಅಲ್ಲಿ ಬರ್ತಿರ್ಬೇಕಾರೆ ಅವ್ರು ಒಳಗೆ ತಗೊಂಡೋದ್ರಲ್ಲ, ಅದಕ್ಕೆ ಅನುಮಾನ ಪಟ್ಟು ನಿನಗೆ ಹೇಳಿದಷ್ಟೇ. ಅಯ್ಯ ಸುಮ್ಮನಿರ ಪಾರ್ವತಿ, ಅದ್ರಾಗೇನೈತಾಗ ಕೇಳೋದ್ರಲ್ಲಿ. ಇದ್ರೆ ಐತೆ ಅಂತಾನೆ, ಇಲ್ಲ ಅಂದ್ರೆ ಇಲ್ಲ ಅಂತಾನೆ ಆಟೆಯ. ಬಾ ಕೇಳ್ತೀನಿ ಬಾರೆ ಪಾರ್ವತಿ, ಜೊತೆಗೆ ನೀನು ಬಾ. ಗೋಪಾಲಪ್ಪ ಗೋಪಾಲಪ್ಪ ಬಾ ಇಲ್ಲಿ ಹೊರಗಡೆ. ಕಮಲಕ್ಕ, ಅವಯೇ ಬರಲಿಲ್ಲ, ಇನ್ನೊಂದ್ಸತಿ ಕರಿ. ಗೋಪಾಲಪ್ಪ ಗೋಪಾಲಪ್ಪ.
ಏನ್ ಕಮಲವ್ವ ನಮ್ಮನೆ ಕಡೆ ಬಂದ್ಬಿಟ್ಟಿ? ಅಗಲಿಂದ ಕರಿತಿದ್ಯಲ್ಲವ್ವ, ಒಳಗಡೆ ಕೆಲಸ ಮಾಡ್ತಿದ್ದೆ. ಏನ್ ಹೇಳವ್ವ ಬಂದ್ ವಿಷಯ?
ಅಲ್ಲ ಕಣ್ ಗೋಪಾಲಪ್ಪ, ಭಾನುವಾರ ಹುಂಜ ಕೊಯ್ದ್ರಂತಲ್ಲ, ಎಲ್ಲಿಂದ ತಂದು ಕೊಯ್ದ್ರಿ?
ಹುಂಜವ? ಯಾವ ಹುಂಜ? ಹಾ, ಯಾವ ಹುಂಜ?
ಭಾನುವಾರ ಕೊಯ್ದು ಸಾರು ಮಾಡಿ ತಿಂದ್ರಂತಲ್ಲ, ಅದೇ ಹುಂಜವ ನಾನು ಹೇಳ್ತಿರೋದು.
ಈಗ ಇಲ್ಲ ಕಮಲವ್ವ, ನನ್ನ ಅದೇ ಸಂತೆಯಿಂದ ತಂದಿ, ಸಂತೆಯಿಂದ.
ಏನ ಸಂತೆಯಿಂದನಾ? ನನಗೂ ಗೊತ್ತು ಯಾರ್ಯಾರು ಕೋಳಿ ವ್ಯಾಪಾರ ಮಾಡ್ತಾರೆ ಅಂತವ.
ಯಾರ ಹತ್ರ ಹುಂಜ ತಂದೆ ಅಂತವ ಹೆಸರು ನೋಡೋಣ.
ಅದೇ ವೀರಸಿತನಲ್ಲವ, ವೀರಸಿ.
ಹಾ, ವೀರೇಶಿನ? ಯಾವ ವೀರೇಶಿ? ನಮ್ ಕಡೆ ವೀರೇಶಿ ಅನ್ನೋನು ಯಾರು ಕೋಳಿ ವ್ಯಾಪಾರನೇ ಮಾಡಲ್ಲಪ್ಪ. ಅದೇ ವೀರೇಶಿ ತಕ ತಂದೆ ನೀನು? ಸುಳ್ಳು ಹೇಳ್ಬೇಡ ಗೋಪಾಲಪ್ಪ, ಸರಿ ಹೇಳು ಯಾರು ಹುಂಜ ಅಂತವ. ಕಮಲಕ್ಕ ನೋಡ್ಬಾ ಇಲ್ಲಿ, ಯಾವ್ದು ಹುಂಜ ಪುಕ್ಕ ಬಿದ್ದೇವೆ. ಅಯ್ಯೋ ಶಿವನೇ, ನಮ್ಮನೆ ಹುಂಜದೆ ಪುಕ್ಕ ಇವು. ಅಯ್ಯೋ ಪಾರ್ವತಿ, ನಮ್ಮನೆ ಹುಂಜದೆ ಪುಕ್ಕಗಳಿವು. ಅಯ್ಯೋ ಕಮಲಕ್ಕ, ಹೌದಾ?
ಅಯ್ಯೋ ಗೊತ್ತಾತಲ್ಲಪ್ಪೋ.
ಏ ಗೋಪಾಲಪ್ಪ, ನಮ್ಮನೆದೇ ಹುಂಜ ಅದು, ಸುಳ್ಳು ಹೇಳ್ತೀಯ? ನಮ್ಮನೆದೇ ಹುಂಜ ಪುಕ್ಕವಾವು. ಅಲ್ಲ ಕಣ ಗೋಪಾಲಣ್ಣ, ನೀನ್ ಹಿರಿಯ ಮನುಷ್ಯಾಗ ಹಿಂಗ್ ಮಾಡ್ಬೋದಾ ಹೇಳು?
ಅಯ್ಯೋ ಇಲ್ಲ ಕಣವ, ಕದ್ದಿರೋದಲ್ಲವ ಅದು.
ಏ ಸುಮ್ನಿರ್ ಗೋಪಾಲಪ್ಪ, ನಮ್ಮನೆ ಹುಂಜದೆ ಪುಕ್ಕ ಅವು. ನಾನೇ ನೋಡ್ನಲ್ಲ ಈಗ, ನಾನೇ ಒಂದ್ ವರ್ಷದಿಂದ ಸಾಕಿನಿ ಹುಂಜನ. ನಮ್ ಯಾವ್ದು ಬೇರೆಯವ್ರದ್ದಾದು ಅಂತ ಗೊತ್ತಾಗಕ್ಕಿಲ್ಲೇನೋ ಗೋಪಾಲಪ್ಪ.
ಇಲ್ಲ ಕಣವ, ಇಲ್ಲ ಕಣವ ಕಮಲವ.
ಬಾಯ್ ಮುಚ್ಚ್ ಗೋಪಾಲಪ್ಪ, ಹಿರಿಯ ಮನುಷ್ಯ ಗೊತ್ತಾಗಲ್ಲ ನಿನಗೆ. ಎಷ್ಟ್ ಮಂದಿ ಹಿಂಗೆ ಮುಂಡ ಮುಚ್ಚಿರ ನೀವು? ಹೇಳೋರು ಕೇಳೋರು ಯಾರೆಲ್ಲ ನಿಮ್ಗೆ? ಎಷ್ಟೋ ಹುಂಜ ಐತದು, ಬಡ್ದ್ ಬಾಯಿಗೆ ಹಾಕೊಂಡ್ರಲ್ಲ. ನನ್ ಮಾರಿದಿದ್ರೆ ಇವಾಗ ಅದು 1000 ರೂಪಾಯಿಗೆ ಹೋಗೋದು, ಅಷ್ಟೋ ಹುಂಜ ಐತದು. ಅದನ್ನೇ ಕದ್ದಿರಲ್ಲ ಗೋಪಾಲಪ್ಪ ನೀವು.
ಹಂಗಲ್ಲ ಕಮಲವ.
ಏ ಏನ್ ಹಂಗಲ್ಲ ಸುನೀರ್ ಗೋಪಾಲಪ್ಪ, ಸಾಕ್ಷಿ ಅಲ್ಲೇ ಐತಲ್ಲ ಕಣ್ಮುಂದೆನೆ. ಈಗ ನೋಡಿ, ಇವಾಗ ನನಗೆ ಎರಡ್ರಾಗ ಒಂದು ತೀರ್ಮಾನ ಆಗ್ಬೇಕು ನೋಡಿ. ಇವಾಗ ಒಂದ ಪಂಚಾಯತಿ ಕೂರಿಸ್ತೀನಿ, ಇಲ್ಲ 1000 ರೂಪಾಯಿ ನನಗೆ ದುಡ್ಡು ಕೊಡು ಅಷ್ಟೇ.
ಹಂಗಲ್ಲ ಕಣವ.
ಇನ್ನೇನ್ ಹಂಗಲ್ಲ ಅಂತೀನಿ ನೀನು? ನನಗೆ ಎರಡ್ರಾಗ ಒಂದು ತೀರ್ಮಾನ ಮಾಡು ಮೊದಲು. ಎರಡ್ರಾಗ ಒಂದ್ ಏನ್ ಮಾಡ್ತೀಯ ಬೇಗ ಹೇಳು ಬೇಗ.
ಹಂಗಲ್ಲ ಕಣವ. ಹಂಗಾರೆ ಸರಿ ತಗೊಳವ, ದುಡ್ಡೇ ಕೊಡ್ತೀನಿ.
ನೋಡು ಗೋಪಾಲಪ್ಪ, ಏನ್ ಮಾಡ್ತೀಯ ನನಗೆ ಗೊತ್ತಿಲ್ಲ ನೋಡು. ಏನ್ ಮಾಡ್ತೀಯ ಗೊತ್ತಿಲ್ಲ ನೋಡಪ್ಪ, ನನಗೆ 1000 ರೂಪಾಯಿ ಬೇಕು.
ಸರಿ ಕಣವ, ಅಕ್ಕಪಕ್ಕದವ್ರ ಹತ್ರ ಹೇಳಕ್ ಹೋಗ್ಬೇಡ ಕಣವ. ಪಂಚಾಯತಿ ಗಿಂಚಾಯತಿಗೆಲ್ಲ ಕೂರ್ಸಕ್ ಹೋಗ್ಬೇಡ ಕಣವ, ಮರ್ಯಾದೆ ಪ್ರಶ್ನೆ.
ಈ ಯೋಚನೆ ಕದಿಯ ಮುಂಚೆ ಇರ್ಬೇಕಿತ್ತು ಗೋಪಾಲಪ್ಪ, ಇವಾಗಲ್ಲ ತಿಂದ ಮೇಲೆ. ಯಾರೇ ಸಿಟ್ಟು ಬರಲ್ಲ ಹೇಳು ಗೋಪಾಲಪ್ಪ, ವರ್ಷಾನ್ಗಟ್ಲೆ ಸಾಕಿ ಈ ಥರ ಮಾಡ್ಬಿಟ್ರೆ.
ಸರಿ ಕಣ್ರವ, ಇನ್ ಮುಂದೆ ಯಾರ ಮನೆದು ಹಿಂಗೆಲ್ಲ ಮಾಡಕ್ ಹೋಗಲ್ಲ, ಯಾರಿಗೂ ಹೇಳಕ್ ಹೋಗ್ಬೇಡ್ರಿ. 1000 ರೂಪಾಯಿ ತಂದು ಕೊಡ್ತೀನಿ 2 ದಿನದಲ್ಲಿ.
ಸರಿ ನೋಡು ಗೋಪಾಲಪ್ಪ, ಮತ್ತೆ ತನ್ ತಗೊಬಂದ್ ಕೊಟ್ಟು ಹೋಗ್ಬೇಕು ನೋಡು ಗೋಪಾಲಪ್ಪ. ಇವಾಗ ನಾನು ಹೋಗ್ತೀನಿ, ನೀನ್ ತಂದ್ಕೊಡಿಲ್ಲ ಅಂದ್ರೆ ಆಮೇಲೆ ನಾನು ಏನ್ ಮಾಡ್ಬೇಕಂತ ನನಗೆ ಗೊತ್ತೈತಿ. ಬಾರೆ ಪಾರ್ವತಿ, ಹೋಗೋಣ. ಹ್ಞೂ ಕಮಲಕ್ಕ.